ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಇವತ್ತು ಗೋಲ್ಡ್ ಸಿಟಿ ಟ್ರಸ್ಟ್ ಮೈಸೂರಿಂದ ಒಂದು ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದೀರಾ. ಏನು ಹೇಳ್ತೀರಾ ಮೇಡಮ್ ಈ ವಿಚಾರ?
ಇದು ಗೋಲ್ಡ್ ಸಿಟಿ ಟ್ರಸ್ಟ್ ಮೈಸೂರು ಒಂದು ವರ್ಷ ಆಗಿದೆ ನಮ್ಮದು ಟ್ರಸ್ಟ್ ಓಪನ್ ಆಗಿ. ಇವತ್ತು ಉದ್ಘಾಟನೆ ಇಟ್ಕೊಂಡಿದ್ದೀವಿ. ಜೊತೆಗೆ ಅಂಗವಿಕಲರಿಗೆ ಫುಡ್ ಕಿಟ್ ವಿತರಣೆ ಮಾಡುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಸಂಗೀತ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಹಾಗಾಗಿ ನಾವಿನ್ನೂ ಒಳ್ಳೆ ಕಾರ್ಯಗಳನ್ನ ಮಾಡಬೇಕು ಅಂತ ನಮ್ಮ ಟ್ರಸ್ಟ್ ವತಿಯಿಂದ ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸೋಷಿಯಲ್ ಸರ್ವಿಸ್ಗೆ ಸಂಬಂಧಪಟ್ಟಂತೆ ಉತ್ತಮ ಕಾರ್ಯಗಳನ್ನ ಮಾಡುವಂಥ ಉದ್ದೇಶಗಳನ್ನ ಹೊಂದ್ಕೊಂಡು ಈ ಟ್ರಸ್ಟ್ನ ಓಪನ್ ಮಾಡಿದ್ದೀವಿ ಸರ್.
ಓಕೆ, ತಮ್ಮ ಜವಾಬ್ದಾರಿ ಮೇಡಮ್ ಅದರಲ್ಲಿ?
ನಾನು ಅಧ್ಯಕ್ಷೆ ಆಗಿದ್ದೀನಿ. ಗೋಲ್ಡ್ ಸಿಟಿ ಟ್ರಸ್ಟ್ ಮೈಸೂರಲ್ಲಿ ಅಧ್ಯಕ್ಷೆ ಆಗಿದ್ದೀನಿ.
ಹಾಗೆಯೇ ಯಾರ್ಯಾರಿಗೆಲ್ಲ ಸನ್ಮಾನ ಮಾಡ್ತಾಯಿದ್ದೀರಾ?
ಇಲ್ಲಿ ಸಂಗೀತ ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಅಧ್ಯಕ್ಷರುಗಳು ಯಾರ್ಯಾರು ಬರ್ತಾರೆ ಅವ್ರುಗಳಿಗೆಲ್ಲ ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ಸರ್.
ಗೋಲ್ಡ್ ಸಿಟಿ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದೆ ಮೇಡಮ್? ಯಾವ ವಿಚಾರವಾಗಿ ಕೆಲಸ ಮಾಡ್ತಾಯಿದೆ?
ಇದು ಸಮಾಜ ಸೇವೆ ಅಂತ ಮೊದಲೇ ನಾನು ಹೇಳಿದೆ. ಸಮಾಜ ಸೇವೆ ಅಂದರೆ ಯಾರು ನಿರ್ಗತಿಕರಾಗಿರಲಿ ಅಥವಾ ಬಡವರಾಗಿರಲಿ, ಯಾರಿಗೆ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಂಥವ್ರಿಗೆ ಸಹಾಯ ಮಾಡುವಂಥ ಉದ್ದೇಶಗಳನ್ನ ಇಟ್ಕೊಂಡು ಈ ಟ್ರಸ್ಟ್ ಓಪನ್ ಆಗಿದೆ ಸರ್.
ಓಕೆ, ಮುಂದಿನ ದಿನಗಳಲ್ಲಿ ಏನು ಆಯೋಜನೆಗಳು ಮಾಡ್ಕೊಂಡಿದ್ದೀರಾ? ಈಗ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀರಾ, ಮೊದಲನೇ ವರ್ಷದ್ದು.
ಹೌದು ಸರ್, ಹೌದು.
ಏನೇನು ಆಯೋಜನೆ ಮಾಡಬೇಕು ಅಂತ ಆಸೆ ಇದೆ ತಮಗೆ?
ಇನ್ನು ಸಾಹಿತ್ಯ ಕ್ಷೇತ್ರದಲ್ಲಾಗಲಿ, ವಿದ್ಯಾಭ್ಯಾಸಕ್ಕೆ ಯಾರು ವಂಚಿತರಾಗಿದ್ದಾರೆ ವಿದ್ಯಾಭ್ಯಾಸದಿಂದ ಅಂಥವ್ರಿಗಾಗಲಿ, ಹಾಗೂ ಕಲೆ, ಮಹಿಳಾ ಸಬಲೀಕರಣ ಇತ್ಯಾದಿ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ ಮೇಡಮ್ ಟ್ರಸ್ಟಿಗಳು?
ನಾವು ಟ್ರಸ್ಟಿಗಳು 10 ಜನ ಇದ್ದೀವಿ ಸರ್. ಇನ್ನು ನಮ್ಮ ಮೆಂಬರ್ಸ್ಗಳು, ನಮ್ಮ ಹ್ಯಾಂಡಿಕ್ಯಾಪ್ಟ್ ಒಂದು 150 ಜನ ಇದ್ದೀವಿ. ಜೊತೆಗೆ ನಮ್ಮ ಮೆಂಬರ್ಸ್ಗಳು ಒಂದು 300 ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮೆಂಬರ್ಸ್ಗಳಾಗ್ತಾರೆ. ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಈ ಉದ್ದೇಶಗಳನ್ನ ಇಟ್ಕೊಂಡು ಮುಂದುವರಿತಾ ಇದ್ದೀವಿ ಸರ್.
Thank.